ಪ್ರೇಕ್ಷಕ ಮಿತ್ರರಿಗೆ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಆದರದ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ರಾಮಾಯಣದ ಮುಂದುವರಿದ ಭಾಗವಾದ ಅಯೋಧ್ಯೆ ಕಾಂಡದ ಬಗ್ಗೆ ನಿಮಗೆ ತಿಳಿಸಿಕೊಡಲಿದ್ದೇವೆ. ಸನಾತನ ಸಂಸ್ಕೃತಿ ಅನ್ನುವುದು ಒಂದು ವಿಭಿನ್ನವಾದ ಜ್ಞಾನ ಭಂಡಾರ. ಇದರಲ್ಲಿ ಧರ್ಮದ ಬಗ್ಗೆ, ಭೂಗೋಳ, ಖಗೋಳ ಮತ್ತು ವಿಜ್ಞಾನದ ಬಗ್ಗೆ ಸಂಕ್ಷಿಪ್ತವಾಗಿ ವಿವರವನ್ನು ನೀಡಿದ್ದಾರೆ. ಅಂದಿನ ಪ್ರಾಚೀನ ಕಾಲದಲ್ಲಿ ಬಹಳ ಮುಂದುವರಿದ ನಾಗರಿಕತೆ ಅಂದರೆ ಅದು ಭಾರತದ್ದು. ದಾಳಿಕೋರರು ತಮ್ಮ ಜ್ಞಾನ ಭಂಡಾರವಾದ ತಕ್ಷಶಿಲೆಯನ್ನು ಎಷ್ಟರ ಮಟ್ಟಿಗೆ ಹಾಳು ಮಾಡಲು ಸಾಧ್ಯವೋ ಅಷ್ಟರ ಮಟ್ಟಿಗೆ ಹಾಳು ಮಾಡಿದ್ದಾರೆ ಎಂಬುದು ವಿಪರ್ಯಾಸ. ಅದರಲ್ಲಿ ರಾಮಾಯಣ ಒಂದು ಭಾಗವಷ್ಟೇ. ಸಂಪೂರ್ಣವಾದ ಧರ್ಮದ ಬಗ್ಗೆ ಬೋಧಿಸುವ ಈ ಗ್ರಂಥವು ನಮ್ಮನ್ನು ಧರ್ಮದ ಹಾದಿಯಲ್ಲಿ ಕೊಂಡೋಗಲು ಸುಲಭವಾದ ದಾರಿ. ಅಂತಹ ಗ್ರಂಥದ ಮುಂದುವರಿದ ಭಾಗವಾದ ಅಯೋಧ್ಯಕಾಂಡದ ಬಗ್ಗೆ ನಿಮಗೆ ತಿಳಿಸಿಕೊಡುವ ಸಣ್ಣ ಪ್ರಯತ್ನವನ್ನ ನಾವು ಇಲ್ಲಿ ಮಾಡಲಿದ್ದೇವೆ. ನಮ್ಮ ಈ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಬೆಂಬಲವಿರಲಿ ಎನ್ನುತ್ತಾ ಈ ವಿಡಿಯೋವನ್ನ ನಾವು ಇಲ್ಲಿ ಪ್ರಾರಂಭಿಸುತ್ತೇವೆ. ರಾಮ ಲಕ್ಷ್ಮಣ ಸೀತೆಯನ್ನ ಹುಡುಕಿಕೊಂಡು ಪರಿವಾರ ಸಮೇತನಾಗಿ ಭರತನು ಕಾಡಿಗೆ ಬರುತ್ತಾನೆ. ಇದನ್ನು ಕಂಡ ಲಕ್ಷ್ಮಣನು ಕೆಂಡಾಮಂಡಲನಾಗುತ್ತಾನೆ. ಇದನ್ನು ಕಂಡ ರಾಮನು ಲಕ್ಷ್ಮಣನನ್ನು ಹೀಗೆ ಹೇಳುತ್ತಾನೆ, ಲಕ್ಷ್ಮಣ, ಈಗ ನಾವು ಇಲ್ಲಿಗೆ ಬಂದ ಭರತನನ್ನು ಕೊಂದು ಲೋಕೋಪವಾದಕ್ಕೆ ಗುರಿಯಾದರೆ ರಾಜ್ಯವನ್ನ ಸಂಪಾದಿಸಿ ಏನು ಪ್ರಯೋಜನ? ಧರ್ಮ, ಅರ್ಥ, ಕಾಮ ಮತ್ತು ರಾಜ್ಯವನ್ನ ನಾನು ನಿಮ್ಮ ಹಿತಕ್ಕಾಗಿ ಅಪೇಕ್ಷಿಸುವೆನೇ ಹೊರತು ನನಗಾಗಿ ಅಲ್ಲ. ಇದನ್ನು ನಾನು ಪ್ರತಿಜ್ಞೆ ಮಾಡಿ ಹೇಳುತ್ತೇನೆ. ನಾನು ಪ್ರಯತ್ನ ಪಟ್ಟರೆ ಸಮುದ್ರ ಪಾರದಂತ ಈ ಭೂಮಿಯನ್ನ ನಿಮಿಷ ಮಾತ್ರದಲ್ಲಿ ಪಡೆಯಬಲ್ಲೆ. ಆದರೆ ಅಧರ್ಮದಿಂದ ಇಂದ್ರ ಪದವಿ ಬಂದರೂ ಅದನ್ನು ನಾನು ಬಯಸುವುದಿಲ್ಲ. ನಿನಗೂ ಭರತ ಶತ್ರುಘ್ನರಿಗೂ ಇಲ್ಲವಾದ ಸುಖವು ನನಗೆ ಎಂದಿಗೂ ಬೇಡ. ಭರತನು ನನ್ನ ಪ್ರಾಣಕ್ಕಿಂತಲೂ ಪ್ರಿಯನಾದವನು. ಅವನು ನಮ್ಮ ಧರ್ಮ ಕುಲವನ್ನ ಕಾಪಾಡಲು ಅಯೋಧ್ಯೆಗೆ ಬಂದಿದ್ದಾನೆ. ಜಟೆ ಧರಿಸಿ ನಾರುಮುಡಿಯನ್ನುಟ್ಟು ಸೀತೆ ಮತ್ತು ನಿನ್ನನ್ನು ಕರೆದುಕೊಂಡು ಹೋದ ನಾನು ಕಾಡಿಗೆ ಬಂದ ವಿಚಾರವನ್ನ ಕೇಳಿ ನಮ್ಮಲ್ಲಿ ಸ್ನೇಹದಿಂದ ದುಃಖದಿಂದ ನಮ್ಮನ್ನು ಬಿಟ್ಟಿರಲಾರದೆ ಇಲ್ಲಿಗೆ ಬಂದಿರಬಹುದು. ಈ ವಿಷಯದಲ್ಲಿ ಅವನು ತನ್ನ ತಾಯಿಯ ಮಾತನ್ನ ಕೇಳುವವನಲ್ಲ. ಆಕೆಯನ್ನ ನಿಂದಿಸಿ ತಮ್ಮ ತಂದೆಗೂ ಸಮಾಧಾನ ಹೇಳಿ ನನಗೆ ರಾಜ್ಯ ಕೊಡಿಸಬೇಕೆಂದು ಇಲ್ಲಿಗೆ ಬಂದಿದ್ದಾನೆ. ಅವನು ಮನಸ್ಸಿನಲ್ಲಿಯೂ ನಮಗೆ ಕೇಡು ಬಯಸುವುದನಲ್ಲ. ಅವನ ಬಗ್ಗೆ ಅಪ್ರಿಯವಾದ ಮಾತನ್ನು ನೀನು ಆಡಬಾರದು. ಭರತನಿಗೆ ಅಪ್ರಿಯವನ್ನು ನುಡಿದರೆ ನನಗೆ ಅಪ್ರಿಯವನ್ನು ನುಡಿದಂತೆಯೇ ಆಗುವುದು. ನಿನಗೆ ಅವನ ವಿಷಯದಲ್ಲಿ ಹೇಗೆ ಭಯ, ಸಂದೇಹ ಉಂಟಾಗಲು ಏನು ಕಾರಣ? ಹಿಂದೆ ಭರತನು ನಿನಗೆ ಏನಾದರೂ ಅಪ್ರಿಯವಾದ ಕಾರ್ಯವನ್ನ ಮಾಡಿದ್ದಾನೆಯೇ? ಒಂದು ವೇಳೆ ರಾಜ್ಯವನ್ನ ನೀನೇ ಪಡೆದುಕೊಳ್ಳುವ ಕಾರಣದಿಂದ ಹೀಗೆ ಹೇಳಿದ್ದರೆ ನಾನು ಭರತನಿಗೆ ಹೇಳಿ ರಾಜ್ಯವನ್ನ ನಿನಗೆ ಬಿಟ್ಟುಕೊಡುವಂತೆ ಹೇಳುತ್ತೇನೆ. ಮರುಕ್ಷಣದಲ್ಲಿಯೇ ಅವನು ಅದಕ್ಕೆ ಒಪ್ಪುವನು. ಆದ್ದರಿಂದ ನೀನು ಭರತನ ವಿಷಯದಲ್ಲಿ ಸ್ವಲ್ಪವೂ ಸಂದೇಹ ಪಡಬೇಡ ಎಂದನು. ರಾಮನು ಹೇಳಿದ ಬುದ್ಧಿವಾದಗಳನ್ನು ಕೇಳಿ ಲಕ್ಷ್ಮಣನಿಗೆ ನಾಚಿಕೆಯಿಂದ ವೈಫಲ್ಯವೆಲ್ಲವೂ ಕುಗ್ಗಿತು, ತಲೆಯು ತಗ್ಗಿತು. ತಕ್ಷಣ ರಾಮನನ್ನ ನೋಡಿ, ಅಣ್ಣ, ನಿನ್ನನ್ನು ನೋಡಲು ದಶರಥನು ತಾನಾಗಿಯೇ ಇಲ್ಲಿಗೆ ಬಂದಿರಬಹುದೆಂದು ನನಗೆ ತೋರುವುದು ಎಂದನು. ಹೀಗೆ ಲಜ್ಜೆಯಿಂದ ಬೇರೆಯ ವಿಷಯವನ್ನೆತ್ತಿ ಮಾತನಾಡಿದ ಲಕ್ಷ್ಮಣನಿಗೆ ರಾಮನು ಹೇಳಿದನು, ವತ್ಸ, ಹಾಗೆ ಇದ್ದದ್ದು ಇರಬಹುದು. ನಮಗೆ ಈ ವನವಾಸದ ಕಷ್ಟವು ಸರಿಯಲ್ಲವೆಂದು ಮನಸ್ಸಿನಲ್ಲಿಯೇ ನೆನೆದು ನಮ್ಮನ್ನ ಹಿಂತಿರುಗಿ ಮನೆಗೆ ಕರೆದುಕೊಂಡು ಹೋಗಲು ಮಹಾಬಾಹುವಾದ ದಶರಥನೇ ಬಂದಿರಬಹುದು. ಕೊನೆಗೆ ಸೀತೆಯೊಳೊಬ್ಬಳನ್ನಾದರೂ ತನ್ನೊಡನೆ ಕರೆದುಕೊಂಡು ಹೋಗಬಹುದು. ವಾಯುವೇಗವೆಲ್ಲ ಉತ್ತಮವಾದ ಕುದುರೆಗಳು ಕಾಣುತ್ತಿವೆ. ಧೀಮಂತನಾದ ನಮ್ಮ ತಂದೆಯ ಶತ್ರುಜಯವೆಂಬ ಪಟ್ಟದಾನೆಯು ಸೈನ್ಯದ ಮುಂದೆ ಬರುತ್ತಿದೆ. ಆದರೆ ತಂದೆಯ ಶ್ವೇತಛತ್ರವು ಕಾಣಿಸುವುದಿಲ್ಲ. ಆದ್ದರಿಂದ ನನಗೆ ಸಂದೇಹ ಉಂಟಾಗಿದೆ. ಲಕ್ಷ್ಮಣ, ಮರದಿಂದ ಕೆಳಗೆ ಇಳಿ, ನನ್ನ ಮಾತನ್ನ ಕೇಳು ಎಂದನು. ತಕ್ಷಣ ಲಕ್ಷ್ಮಣನು ಮರದಿಂದ ಕೆಳಗೆ ಇಳಿದು ರಾಮನ ಹತ್ತಿರ ಬಂದು ನಿಂತನು. ಭರತನ ಸೈನ್ಯವು ಅವನ ಆಜ್ಞೆಯಂತೆ ಬೆಟ್ಟದ ಎಲ್ಲ ಕಡೆಯಲ್ಲಿಯೂ ಬಿಡಾರವನ್ನ ಮಾಡಿತ್ತು. ಸುಮಾರು ಒಂದೂವರೆ ಯೋಜನಗಳಷ್ಟು ಸ್ಥಳವನ್ನು ಆಕ್ರಮಿಸಿದ ಇಕ್ಷ್ವಾಕು ರಾಜಸೈನ್ಯವು ಶ್ರೀ ರಾಘವನ ಪ್ರಸನ್ನಗೊಳಿಸಲು ವಿನಯದಿಂದಲೇ ವಿರಾಜಿಸುತ್ತಿತ್ತು. ಹೀಗೆ ಸೈನ್ಯವನ್ನೇ ಅಲ್ಲಿಯೇ ನಿಲ್ಲಿಸಿದ ನರಶ್ರೇಷ್ಠನಾದ ಭರತನು ರಾಮನನ್ನ ನೋಡಲು ಕಾಲ್ನಡಿಗೆಯಲ್ಲಿಯೇ ಹೋಗಲು ಬಯಸಿ ಶತ್ರುಘ್ನಿಗೆ ಹೇಳಿದನು, ಶತ್ರುಘ್ನ, ಈ ಸೈನ್ಯದಲ್ಲಿರುವ ಮನುಷ್ಯರೊಡನೆ ಮತ್ತು ವಾದ್ಯ ಮೃದಂಗಗಳೊಡನೆ ರಾಮನನ್ನ ನಾವು ಕಾಣಲಿದ್ದೇವೆ. ಧನುರ್ಬಾಣ ಕತ್ತಿಗಳನ್ನು ಹಿಡಿದಿರುವ ಗುಹನು ರಾಮ ಲಕ್ಷ್ಮಣರನ್ನು ಚೆನ್ನಾಗಿಯೇ ಹುಡುಕಲಿ. ನಾನೇ ಕಾಡಿನಲ್ಲಿ ಕಾಲ್ನಡಿಗೆಯಲ್ಲಿಯೇ ಸುತ್ತಿ ರಾಮನನ್ನ ಹುಡುಕುತ್ತೇನೆ. ರಾಮ ಸೀತೆಯರನ್ನ ಕಾಣುವವರೆಗೂ ರಾಜ ಚಿಹ್ನೆಗಳಿರುವ ರಾಮನನ್ನು ಎರಡು ಪಾದಗಳನ್ನು ತನ್ನ ತಲೆಯ ಮೇಲೆ ಇಟ್ಟುಕೊಳ್ಳುವ ತನಕ ನನಗೆ ಶಾಂತಿಯೂ ದೊರಕದು. ಹೀಗೆ ಹೇಳಿ ಭರತನು ಅರಣ್ಯವನ್ನ ಪ್ರವೇಶಿಸಿ ವೃಕ್ಷ ಸಮೂಹಗಳ ಮಧ್ಯೆ ನಡೆದನು. ರಾಮನ ಆಶ್ರಮದಿಂದ ಬರುತ್ತಿದ್ದ ಹೊಗೆಯು ಧ್ವಜದಂತೆ ಹೊರಟು ಬರುತ್ತಿರುವುದನ್ನು ನೋಡಿದನು. ರಾಮನ ಅಲ್ಲಿ ಹತ್ತಿರದಲ್ಲಿ ನೆಲೆಸಿರುವನೆಂದು ತಿಳಿದುಕೊಂಡ ಭರತ ಶತ್ರುಘ್ನನೊಡನೆ ವೇಗವಾಗಿ ನಡೆದನು. ದಾರಿಯಲ್ಲಿ ಶತ್ರುಘ್ನನಿಗೆ ಆಶ್ರಮದ ಗುರುತುಗಳನ್ನು ತೋರಿಸುತ್ತಾ ತನ್ನ ಮಾತೆಯರನ್ನ ಕರೆತರುವಂತೆ ವಶಿಷ್ಠರಿಗೆ ಹೇಳಿ ತಾನು ಮುಂದೆ ಮುಂದೆ ಅತ್ಯಾತುರದಿಂದ ಹೋಗುತ್ತಿದ್ದನು. ಅವನ ಹಿಂದೆ ಶತ್ರುಘ್ನನು ಸುಮಂತ್ರನು ಹೊರಟು ಬರುತ್ತಿದ್ದರು. ಅಲ್ಲಿ ತಪಸ್ವಿಗಳ ಮನೆಯಂತೆಯೇ ಶಾಸ್ತ್ರೋಕ್ತವಾಗಿ ಕಟ್ಟಲ್ಪಟ್ಟಿದ್ದ ಒಂದು ಪರ್ಣಶಾಲೆಯು, ಅಗ್ನಿಹೋತ್ರ ಗೃಹಗಳನ್ನು, ಅತಿಥಿ ಪೂಜಾ ಸ್ಥಾನಗಳು, ಪರ್ಣಶಾಲೆಯ ಮುಂದೆ ಸೀಳಿ ಹಾಕಿದ್ದ ಸೌದೆಯ ರಾಶಿಗಳು, ಪೂಜಾರ್ಥಕವಾಗಿ ಕೊಂಡು ಇಟ್ಟಿದ್ದ ಪುಷ್ಪಗಳನ್ನು ನೋಡಿದನು. ತಮ್ಮ ಆಶ್ರಮಕ್ಕೆ ಮಾರ್ಗವನ್ನು ಸೂಚಿಸಿರುವ ದರ್ಬೆಗಳಿಂದಲೂ ನಾರು ಮುಡಿಯಿಂದಲೂ ಮಾಡಿದ ಗುರುತುಗಳನ್ನು ರಾಮ ಲಕ್ಷ್ಮಣರು ಅಲ್ಲಲ್ಲಿ ಇಟ್ಟಿದ್ದರು. ಪರ್ಣ ಕುಟೀರದ ಸಮೀಪದಲ್ಲಿ ಮೃಗಗಳು ಮತ್ತು ಎಮ್ಮೆಗಳ ಬೆರಾನಿಯ ರಾಶಿಗಳನ್ನು ಕಂಡನು. ಅವೆಲ್ಲವನ್ನ ನೋಡಿ ಶತ್ರುಘ್ನನು ಮತ್ತು ಮಂತ್ರಿಗಳಿಗೆ ಹೇಳಿದನು, ಭಾರದ್ವಾಜರು ಹೇಳಿದ ಸ್ಥಳಕ್ಕೆ ನಾವು ಈಗ ಬಂದಿರುವುದೆಂದು ತೋರುವುದು. ಇಲ್ಲೇ ಸಮೀಪದಲ್ಲಿಯೇ ಮಂದಾಕಿನಿ ನದಿಯು ಇರಬಹುದು. ಮರದ ಮೇಲೆ ನಾರು ಮುಡಿಗಳನ್ನು ಕಟ್ಟಿರುವರು. ಆಶ್ರಮದ ದಾರಿ ಗೊತ್ತಾಗಲೆಂದು ಲಕ್ಷ್ಮಣನೇ ಇವುಗಳನ್ನು ಕಟ್ಟಿರಬಹುದು. ಅಗ್ನಿಹೋತ್ರದ ದಟ್ಟವಾದ ಹೊಗೆಯೂ ಕಾಣುತ್ತಿದೆ. ಈ ಆಶ್ರಮದಲ್ಲೇ ಶ್ರೀರಾಮನನ್ನು ನಾವು ಕಾಣುವೆವು. ಶ್ರೀರಾಮನ ಕಷ್ಟಕ್ಕೆ ಕಾರಣನಾದೆ ಎಂಬ ಲೋಕೋಪವಾದವನ್ನು ಪಡೆದಿರುವ ನಾನು ರಾಮನನ್ನು ಅನುಗ್ರಹವನ್ನು ಸಂಪಾದಿಸಲು ಅವನ ಪಾದಗಳಿಗೆ ಬೀಳುವೆನು. ನನಗಿಂತ ಕಿರಿಯವರಾದರೂ ಸೀತೆ ಮತ್ತು ಲಕ್ಷ್ಮಣರ ಪಾದಗಳಲ್ಲಿಯೇ ಬೀಳುವೆನು. ಹೀಗೆ ಹೇಳುತ್ತಾ ನಡೆಯುತ್ತಿರಲು ಅಲ್ಲಿ ಪವಿತ್ರವಾದ ಮನೋಹರವಾದ ಪರ್ಣಶಾಲೆಯು ಕಂಡನು.
ಅನೇಕ ಧನುಸ್ಸುಗಳನ್ನು ಅಲ್ಲಿ ಇರಿಸಿದ್ದರು. ಜ್ವಾಲಿಸುತ್ತಿದ್ದ ಬಾಣಗಳು ಬತ್ತಳಿಕೆಯಲ್ಲಿ ತುಂಬಿ ಅಲ್ಲಲ್ಲಿ ತೂಗು ಹಾಕಲ್ಪಟ್ಟಿದ್ದವು. ಬೆಳ್ಳಿಯ ಹೊರೆಗಳಿಟ್ಟಿದ್ದ ಎರಡು ಉತ್ತಮವಾದ ಕತ್ತಿಗಳು ಅಲ್ಲಿ ಇದ್ದವು. ವಿಚಿತ್ರಕಾರವಾದ ಎರಡು ಉತ್ತಮವಾದ ಕತ್ತಿಗಳು ಗುಣರಣಿಗಳು ಇದ್ದವು. ಈ ಪರ್ಣಶಾಲೆಯಲ್ಲಿ ಪವಿತ್ರವಾದ ಅಗ್ನಿವೇದಿಕೆಯೊಂದು ಕಾಣಿಸುತ್ತಿತ್ತು. ಅಲ್ಲಿ ರಾಮನು ಜಟಮಂಡಲಧಾರಿಯಾಗಿ ಜಿಂಕೆಯ ಚರ್ಮವನ್ನು ಹೊದ್ದುಕೊಂಡು ಯಜ್ಞೇಶ್ವರನಂತೆಯೇ ಜ್ವಾಲಿಸುತ್ತಾ ಸೀತಾ ಸಮೇತನಾಗಿ ಲಕ್ಷ್ಮಣನಿಂದ ಉಪಚರಿಸಲ್ಪಡುತ್ತಾ ಕುಳಿತಿದ್ದ ರಾಮನನ್ನ ನೋಡಿ ಒಡನೆಯೇ ಭರತನಿಗೆ ದುಃಖ ಉಂಟಾಯಿತು. ರಾಮನ ಹತ್ತಿರ ಬಂದು ಅವನ ಈಗಿನ ಸ್ಥಿತಿಗೆ ತಾನೇ ಕಾರಣ ಎಂದು ಲೋಕೋಪವಾದವನ್ನ ಹೊತ್ತು ತನ್ನನ್ನು ತಾನೇ ನಿಂದಿಸಿಕೊಳ್ಳುತ್ತಾ ರಾಮನ ಹತ್ತಿರಕ್ಕೆ ಬಂದು ದುಃಖದಿಂದ ಮೈಮರೆತು ನೆಲದ ಮೇಲೆ ಬಿದ್ದನು. ರಾಮನ ಉತ್ತರವು ಹೇಗಿತ್ತು ಎಂಬುದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇವೆ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.